ದಿನಾಂಕ 26.12.2025 ನಗರದ ಹಾವೇಲಿ ಮೊಹಲ್ಲಾ ಯಂಗ್ ಸ್ಟಾರ್ ಗ್ರೂಪ್ ಕೋಲಾರದಲ್ಲಿ ನವ ಸಮಾಜ ಮತ್ತು ಪರಿಸರ ಅಭಿವೃದ್ಧಿ ಸಂಸ್ಥೆ ನೂತನವಾಗಿ ಕಚೇರಿ ಉದ್ಘಾಟನೆ ಮತ್ತು 300 ಜನರಿಗೆ ಲೇಬರ್ ಕಾರ್ಡ್, ಆಯುಷ್ಮಾನ್ ಭಾರತ್ ಕಾರ್ಡ್ ವಿತರಣೆ ಕಾರ್ಯಕ್ರಮ, ಸಮಾರಂಭ ಮತ್ತು ಸನ್ಮಾನ ಕಾರ್ಯಕ್ರಮ. ಈ ಸಮಾರಂಭದಲ್ಲಿ ಸ್ವಾಗತ ಭಾಷಣ ಮುಖ್ಯ ಅತಿಥಿಗಳು ಆರ್ ನಟೇಶ್, ಹಿರಿಯ ಸಿವಿಲ್ ನ್ಯಾಯಾಧೀಶರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕೋಲಾರ, ಹಿರಿಯ ವಕೀಲರಾದ ಮೊಹಮ್ಮದ್ ಹನೀಫ್, ಸದಾನಂದ ಆರಕ್ಷಕ ವೃತ್ತ ನಿರೀಕ್ಷಕರು, ಟೌನ್ ಕೋಲಾರ, ಲೋಕೇಶ್ ಆರಕ್ಷಕ ವೃತ್ತ ನಿರೀಕ್ಷಕರು, ಗಲ್ಪೇಟೆ ಕೋಲಾರ, ಮಾಸ್ತೇನಹಳ್ಳಿ ನಾರಾಯಣಸ್ವಾಮಿ ಅಧ್ಯಕ್ಷರು, ಜನಮನ ಜಾಗೃತಿ ಕಲಾ ಸಂಸ್ಥೆ ಕೋಲಾರ, ಶಾಂತಮ್ಮ ಗಮನ ಮಹಿಳಾ ಸಮೂಹ ಕೋಲಾರ, ಅಶ್ವಿನಿ ನವಸಮಾಜ ಮತ್ತು ಪರಿಸರ ಅಭಿವೃದ್ಧಿ ಸಂಸ್ಥೆ ಬೋರ್ಡ್ ಡೈರೆಕ್ಟರ್, ಶಮ್ಸ್ ಅಧ್ಯಕ್ಷರು, ನವಸಮಾಜ ಮತ್ತು ಪರಿಸರ ಅಭಿವೃದ್ಧಿ ಸಂಸ್ಥೆ, ಮುಸ್ತಫಾ ಕಾರ್ಯದರ್ಶಿಗಳು, ಸೈಯದ್ ಶಬೀರುದ್ದೀನ್ ಬೋರ್ಡ್ ಮೆಂಬರ್ ಆಫ್ ನವಸಮಾಜ ಅಭಿವೃದ್ಧಿ ಸಂಸ್ಥೆ, ಸಮೀರ್ ಜಿಲ್ಲಾ ಅಧ್ಯಕ್ಷ ಕಾರ್ಮಿಕ ವಿಭಾಗ ಕೋಲಾರ, ಜುಬೇರುಲ್ಲಾ ಶರೀಫ್ City Block President of Congress Committee, Arogyanathan ಕಾರ್ಮಿಕರ ಸಂಘದ ಕಾರ್ಯದರ್ಶಿಗಳು, ಮಂಜುನಾಥ್ ಕಾರ್ಮಿಕರ ಸಂಘದ ಕಾರ್ಯದರ್ಶಿ, ಸಲೀಂ ಜಿಲ್ಲಾಧ್ಯಕ್ಷರು ಬೀದಿ ಬದಿ ವ್ಯಾಪಾರಿಗಳ ಸಂಘ, ಓಲಿ ನಾಗರಾಜ್ ಅಧ್ಯಕ್ಷರು ಯಂಗ್ ಇಂಡಿಯಾ ಡೆವಲಪ್ಮೆಂಟ್ ಸೊಸೈಟಿ, ಸಮಾಜ ಸೇವಕರು ಮುಂತಾದವರು ಹಾಜರಿದ್ದರು.
ಅಂತ ಸಂದರ್ಭದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಬರ್ತದೆ, ಹೌದು, ನನಗೇನೋ ಒಂದು ಸಮಸ್ಯೆ ಇತ್ತು, ನಾನು ಯಾರಲ್ಲೂ ಇದನ್ನು ಹೇಳ್ಕೊಳ್ಳಿಲ್ಲ, ಹಂಗಾಗಿ ಇದನ್ನ ಹೇಳ್ಕೊಳ್ಳಿಕ್ಕೆ ಯಾರಾದ್ರೂ ಒಬ್ರು ಬೇಕಲ್ಲ. ಹಾಗಾದಾಗ ನಾವೀಗ ಮುಸ್ತಾಫ ಅವ್ರು ನೀವು ನೋಡಿದ್ರಿ, ಶಮ್ಸ್ ಅವ್ರು ನೀವು ನೋಡಿದ್ರಿ, ಅವರು ಕೂಡ ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ಅರೆಕಾಲಿಕ ಕಾನೂನು ಸ್ವಯಂ ಸೇವಕರು ಅಂತೇಳಿ ಅವರು ತಮ್ಮ ಹೆಸರನ್ನ ನೋಂದಣಿ ಮಾಡಿಸ್ಕೊಂಡಿದ್ದಾರೆ. ಹಾಗಾಗಿ ಅವ್ರ ಕೆಲಸವು, ಅವ್ರಿಗೂ ಕೂಡ ನಾವೇನು ಜವಾಬ್ದಾರಿ ಕೊಟ್ಟಿದ್ದೇವೆ ಅಥವಾ ಕೊಡ್ತಾ ಇದ್ದೇವೆ ಅಂತ ಹೇಳಿದಾಗ, ಈ ರೀತಿ ಸಭೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಬೇಕು. ಅಲ್ಲಿ ಕಾನೂನು ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ನಿಮಗೆ ಕೊಡುವಂಥ ಕೆಲಸ ಮಾಡಬೇಕಾಗ್ತದೆ. ಅದೇ ರೀತಿ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ 15100, 15100 ಈ ಒಂದು ಫ್ರೀ ಕಾಲ್ ಇಟ್ಟಿದ್ದಾರೆ. ಇದಕ್ಕೆ ಯಾವುದೇ ಶುಲ್ಕ ಇಲ್ಲ, ಉಚಿತ ಕರೆ. ಇದಕ್ಕೆ ನೀವು ಒಂದು ಕರೆ ಮಾಡಿದರೆ ಕಾನೂನಿನ ಸಮಸ್ಯೆಗಳು ಏನೇ ಇದ್ರೂ ಕೂಡ ನೀವು ಅಲ್ಲಿ ವಕೀಲರು ಅದಕ್ಕೆ ನಾವು ಅವ್ರಿಗೆ ಟ್ಯಾಗ್, ಅವ್ರ ಫೋನ್ ನಂಬರ್ ಟ್ಯಾಗ್ ಮಾಡಿರ್ತೇವೆ, ಅವರಿಗೆ ಆ ಕರೆ ಹೋಗುತ್ತೆ. ನೀವು ಕಾಲ್ ಮಾಡೋದು 15100 ಆದರೂ ಕೂಡ ಅದು ಕೋಲಾರ ಅಂತ ಬಂದಾಗ, ಅದು ಇಲ್ಲಿ ಯಾವ ಉದಾಹರಣೆಗೆ ಇದೇ ಏರಿಯಾ ಇರ್ಬೋದು, ಇಲ್ಲಿಂದ ಬಂದಾಗ ಇದು ಕೋಲಾರದ ಒಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ವ್ಯಾಪ್ತಿಗೆ ಬರ್ತದೆ. ಅವಾಗ ಅವರ ವಕೀಲರ ನಂಬರ್ಗೆ ಅದು ಹೋಗಿ ಟ್ಯಾಗ್ ಆಗುತ್ತೆ. ಅವರು ಆ ತಕ್ಷಣ ನಿಮಗೆ ಫೋನ್ ಲಿಫ್ಟ್ ಮಾಡಬೇಕು. ಇಲ್ಲ ಅಂದ ಪಕ್ಷದಲ್ಲಿ ನಿಮಗೆ ಮತ್ತೆ ಅವರು ವಾಪಸ್ಸು ಕಾಲ್ ಮಾಡ್ತಾರೆ. ಕಾರಣ ನಿಮ್ಮ ಕಾಲು ಅಲ್ಲೇ ರಿಜಿಸ್ಟರ್ ಆಗಿರುತ್ತೆ. ಆ ರಿಜಿಸ್ಟರ್ ಆದ ತಕ್ಷಣ ನಿಮಗೆ ಫೋನ್ ಮಾಡ್ತಾರೆ. ನಿಮ್ಮ ಸಮಸ್ಯೆ ಏನು ಅಂತ ಅವ್ರು ಕೇಳ್ತಾರೆ. ನೀವು ಅವ್ರ ಹತ್ರ ಮುಕ್ತವಾಗಿ ನಿಮ್ಮ ಸಮಸ್ಯೆಗಳ ಬಗ್ಗೆ ಮಾತನಾಡ್ಬೋದು. ಅದು ಯಾವುದೇ ರೀತಿ ಸಮಸ್ಯೆ ಇದ್ರೂ ಕೂಡ ನೀವು ಮಾತನಾಡ್ಬೋದು. ಸಹಜವಾಗಿ ನೀವು ಏನೇ ಸಮಸ್ಯೆ ಹೇಳಿದ್ರು ಕೂಡ ಅಲ್ಲಿ ಯಾವುದಾದ್ರೂ ಒಂದು ಕಾನೂನು ಆಚರಣೆಯಲ್ಲೇ ಇರುತ್ತೆ. ಉದಾಹರಣೆಗೆ ಮನೆಯಲ್ಲಿ ಗಂಡ ಹೆಂಡತಿ ಇರ್ತಾರೆ, ಏನೋ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಗ್ತದೆ. ಅವಾಗ ಹೇಳ್ತಾರೆ, ಸರ್ ನನ್ನ ಹೆಂಡತಿ ನಾನು ಹೇಳ್ದಂಗೆ ಕೇಳ್ತಾ ಇಲ್ಲ ಅಂದರೆ ಒಂದು ಕಾಫಿ ಕೊಡದಲ್ಲೇ ಇರ್ಬೋದು, ಒಂದು ಅಡುಗೆ ಮಾಡ್ದಲೇ ಇರ್ಬೋದು. ಕಾರಣ ಏನಿರ್ಬೋದು ಅವ್ರನ್ನ ಕೇಳಿದಾಗ, ಸರ್ ಇವತ್ತು ಯಾವುದೋ ಒಂದು ಒಳ್ಳೆ ಸಿನಿಮಾ ಬಂದಿದೆ, ನಮ್ಮ ಯಜಮಾನ್ರನ್ನ ಕೇಳಿದೆ, ಸಿನಿಮಾ ಕರ್ಕೊಂಡು ಹೋಗ್ಲಿಲ್ಲ ಅವರು. ಸಣ್ಣ ಪುಟ್ಟ ಅವ್ರು ನಿಮ್ಗೆ ಹೇಳ್ದಲೇ ಇರ್ಬೋದು, ಕೋಪ ಮಾಡ್ಕೊಂಡಿರ್ತಾರೆ, ಇವ್ರು ಸಿನಿಮಾ ಕರೆದೆ ನಾನು ಇವತ್ತು ಕರ್ಕೊಂಡು ಹೋಗ್ಲಿಲ್ಲ ನನಗೆ ಅಂತ. ನಿಮ್ಗೆ ಅನ್ಸಿರುತ್ತೆ, ನಾನು ನನ್ನ ಹೆಂಡತಿಗೆ ಬಿಸಿ ಬಿಸಿ ಕಾಫಿ ಕೊಡಮ್ಮ, ಏನೋ ಒಂದು ಸ್ವಲ್ಪ ಅಡುಗೆ ಮಾಡಿ ಹಾಕಮ್ಮ ಅಂತ ಹೇಳಿದೆ, ಯಾಕೋ ಮುಂದ್ಕೊಂಡಿದ್ದಾರೆ, ಇವತ್ತು ಅಡುಗೆ ಆಗಿಲ್ಲ. ಅದೇನಾಗುತ್ತೆ, ಅದು ಅಲ್ಲಿಗೆ ನಿಲ್ಲುತ್ತಾ? ನಾಳೆಗೆ ಏನಾಗುತ್ತೆ, ಅದು ಬೇರೆ ವರ್ಷನ್ ತಗೊಳುತ್ತೆ. ಹಾಗೆ ಅದೇನಾಗುತ್ತೆ, ಅದು ಬೆಳೆದು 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 ಗಂಡ ಹೆಂಡತಿಯನ್ನ ಬೇರೆ ಮಾಡುವಂಥ ಸಂದರ್ಭ ಕೂಡ ಬರ್ತದೆ. ಅಂಥ ಸಂದರ್ಭದಲ್ಲಿ ಸಹಜವಾಗಿ ತಾವೆಲ್ಲ ಹೋಗ್ತೀರಿ, I mean ಅಂತ ಸಂದರ್ಭದಲ್ಲಿ ಸಹಜವಾಗಿ ನಾವು ನೋಡುವಂಥದ್ದು ಯಾರ ಮುಖ? ಪೊಲೀಸ್ ಸ್ಟೇಷನ್ ಅವರು. ಪೊಲೀಸ್ ಸ್ಟೇಷನಲ್ಲಿ ಸಹಜವಾಗಿ ನಮ್ಗೆ ಏನನ್ಸುತ್ತೆ, ಹೋಗುವಾಗಲೇ ಪೊಲೀಸ್ ಸ್ಟೇಷನ್ ಅಂತ ಹೇಳಬೇಕಾದ್ರೆ ಒಂದು ಸ್ವಲ್ಪ ನಾವು ಒಂದು ಹೆಜ್ಜೆ ಹಿಂದೆನೇ ಇರ್ತೀವಿ, ಮುಂದೆ ಹೋಗೋದೇ ಇಲ್ಲ. ಅದೇನೋ ಗೊತ್ತಿಲ್ಲ, ಅದು ಮನುಷ್ಯ ಅಂದರೆ ನಮ್ಮ ಭಾವನೆ ಏನಾಗಿದೆ ಅಂತ ಹೇಳಿದ್ರೆ, ಪೊಲೀಸ್ ಸ್ಟೇಷನ್ ಅಂದ ಕೂಡಲೇ ಸಹಜವಾಗಿ ನಾವು ಒಂದು ಹೆಜ್ಜೆ ಮುಂದೆ ಹೋಗೋದಿಲ್ಲ. ಹಾಗಾಗಿ ನಾವೇನು ಹೇಳುವಂಥದ್ದು ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲೂ ಕೂಡ ನೀವು 15100 ಕರೆ ಮಾಡಿದರೆ ಅಲ್ಲಿ ಸಮಸ್ಯೆಗಳ ಬಗ್ಗೆ ನಿಮಗೆ ಪರಿಹಾರ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಾನು ಯಾಕೆ ಈ ಪೊಲೀಸ್ ಸ್ಟೇಷನ್ ಮತ್ತು ಇಂಥ ಸಂದರ್ಭ ಹೇಳಿದೆ ಅಂತ ಹೇಳಿದ್ರೆ, ಸಹಜವಾಗಿ ಆ ಪೊಲೀಸ್ ಸ್ಟೇಷನ್ಗೆ ಇಂಥ ಕಂಪ್ಲೇಂಟನ್ನು ತೊಗೊಂಡು ಹೋಗುವಂಥವ್ರು ನಿಜವಾಗಿ ಅಲ್ಲೇನಾದ್ರು ಬರೀತಾರ, ನಾನು ನನ್ನ ಹೆಂಡತಿ ನನಗೆ ಕಾಫಿ ಕೊಡಲಿಲ್ಲ ಅಂತ ಹೇಳಿಯೋ, ಅಥವಾ ನನ್ನ ಯಜಮಾನರು ನನ್ನ ಒಂದು ಸಿನಿಮಾ ಕರ್ಕೊಂಡು ಹೋಗಲಿಲ್ಲ ಅಂತ ಹೇಳ್ತಾರ? ಶುರುವಾಗಿರೋದು ಅಲ್ಲಿಂದ, ಆದರೆ ಅದು ಎಲ್ಲಿಗೆ ಹೋಗಿರುತ್ತೆ? ಅದು ಸಹಜವಾಗಿ ವರದಕ್ಷಿಣೆ ಕೊಡಲಿಲ್ಲ ಅಂತಲೋ, ಅಥವಾ ನನ್ನ ಯಜಮಾನರು ಬೈದ್ರು ಅಂತಲೋ, ಇನ್ನೇನೋ ಅವ್ಯ ಶಬ್ದದಿಂದ ಹೇಳಿದ್ರು ಅಂತಲೋ ಏನೋ ಹೋಗಿರ್ತದೆ. ಆಗ ಅದೇನಾಗಿರುತ್ತೆ, ಅಲ್ಲಿ ಅವರಿಗೆ ಸಮಸ್ಯೆ ದೊಡ್ಡದಾಗಿರುತ್ತೆ. ಆಗೇನು ಮಾಡ್ತಾರೆ, ಆ ತಕ್ಷಣ ಪೊಲೀಸ್ನವರು ಸಹ ಇಂಥ ಸಂಸಾರದ ಒಂದು ವಿಚಾರಗಳಲ್ಲಿ ತಕ್ಷಣ ಅವರು ಕೇಸ್ ರಿಜಿಸ್ಟರ್ ಮಾಡೋದಿಲ್ಲ. ಅದು ಸುಪ್ರೀಂ ಕೋರ್ಟ್ ಗೈಡ್ಲೈನು. ಏನು ಮಾಡ್ತಾರೆ ಅವರು, ನಮಗೆ ಒಂದು ಅವರು ಕೊಟ್ಟಂಥ ಅರ್ಜಿಯನ್ನು ಮತ್ತೆ ನಮಗೆ ಕಳಿಸ್ತಾರೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ. ಅದನ್ನು ನಾವು ಡೊಮೆಸ್ಟಿಕ್ ವೈಲೆನ್ಸ್ ಅಂತೇಳಿ ರಿಜಿಸ್ಟರ್ ಮಾಡಿ ಎದುರುದಾರರಿಗೆ ಒಂದು ನೋಟಿಸ್ ಕೊಡ್ತೇವೆ. ನಂತರ ಒಬ್ಬರು ಮೀಡಿಯೇಟರ್ನ ಉಚಿತವಾಗಿ ಕೊಡ್ತೇವೆ. ಆ ಮೀಡಿಯೇಟ್ರು ಇಬ್ಬರು ಸಮಸ್ಯೆಗಳನ್ನ ಆಲಿಸಿ ಸಮಸ್ಯೆಗಳ ಪರಿಹಾರಕ್ಕೆ ಏನು ಅನುಕೂಲ ಇದೆ ಅದನ್ನು ಅವರು ಮಾಡಿಕೊಡ್ತಾರೆ. ಆಗ ಅವರಿಬ್ಬರು ಕೂತು ಮಾತನಾಡಿ, ಏನಮ್ಮ ನಿಮ್ಮ ಕಷ್ಟ ಅಂದಾಗ ಅವ್ರು ಅಲ್ಲಿ ಹೇಳ್ಕೊಳ್ತಾರೆ, ಇಲ್ಲ ನಮ್ಮ ಯಜಮಾನರು ನನ್ನನ್ನು ಸಿನಿಮಾ ಕರ್ಕೊಂಡು ಹೋಗಿಲ್ಲ ಅಂತಲೋ, ಅಥವಾ ಇವರು ನಮ್ಮ ಏನು ಪತ್ನಿ ನನಗೆ ಬಿಸಿ ಅಡಿಗೆ ಮಾಡಿ ಹಾಕಿಲ್ಲ ಅಂತಲೂ ಹೇಳಿದಾಗ, ಓ, ಈ ರೀತಿ ಸಮಸ್ಯೆ ಇದ್ದಾಗ ನೀವು ಹೊಂದಾಣಿಕೆ ಹೇಗೆ ಮಾಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಈ ರೀತಿ ಮಹಿಳೆಯರಿಗಾದರೆ ಉಚಿತವಾಗಿ ಕಾನೂನಿನ ಸಲಹೆಯೂ ಉಂಟು ಮತ್ತು ಕಾನೂನಿನ ನೆರವೂ ಉಂಟು. ಅವರಿಗೆ ಉಚಿತವಾಗಿ ಕೊಡುವಂಥದ್ದು ವಕೀಲರನ್ನ, ಪ್ಯಾನಲ್ ವಕೀಲರನ್ನೇ ನಾವು ನಮ್ಮಲ್ಲಿ ನೇಮಕ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಯಾರಾದರೂ ಒಬ್ಬ ವಕೀಲರನ್ನ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಕಾನೂನಿನ ಸಮಸ್ಯೆ ಬಂದಾಗ ನೇಮಿಸ್ಕೊಡ್ತೇವೆ. ಆವಾಗ ಸಹಜವಾಗಿ ಈಗ ನಮ್ಮ MH ಅವರ ಮನಸ್ಸಲ್ಲಿ ಬರ್ತಾ ಇದೆ, ಸಾಹೇಬರು ಬಂದರು, ಈಗ ಉಚಿತ ಕಾನೂನು ನೆರವು ಅರಿವು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಮಗೆ ಬಹುಶಃ ಎಲ್ಲಿ ಸಾರ್ವಜನಿಕರು ಅಥವಾ ಕ್ಲೈಂಟ್ಸ್ಗಳು ಬರ್ತಾರ ಇಲ್ವೋ ಅನ್ನೋ ರೀತಿಯಲ್ಲಿ ಅದಾಗೋದಿಲ್ಲ. ಅವ್ರಿಗೆ ಬರುವಂಥ ವಿಚಾರಗಳೇ ಬೇರೆ ಇರುತ್ತೆ. ನಮ್ಮಲ್ಲಿ ಯಾರು 3 ಲಕ್ಷದ ಒಳಗಡೆ, ವರಮಾನ 3 ಲಕ್ಷದ ಒಳಗಡೆ ಇರ್ತಾರೆ, ಅವರು ಉಚಿತವಾಗಿ ಕಾನೂನಿನ ನೆರವನ್ನು ಪಡ್ಕೊಳ್ಬೋದು. ಹಾಗಾಗಿ ಪ್ರೋಬೋನೋ ಸರ್ವಿಸ್ ಅಂತಿದೆ, ಉಚಿತವಾಗಿ ಸರ್ವಿಸ್ ಕೊಡುವಂಥದ್ದು. ಅದರಲ್ಲೂ ಕೂಡ ನಮ್ಮ MH ಅವರಂತಹ ಸೀನಿಯರ್ ಕೌನ್ಸಿಲ್ ಕೂಡ ಅವರ ಹೆಸರನ್ನು ನೋಂದಾಯಿಸ್ಕೊಳ್ಬೋದು. ಅವಾಗ ಪ್ರೋಬೋನೋ ಸರ್ವಿಸ್ ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದು ಜಟಿಲ ಸಮಸ್ಯೆ ಬಂದಾಗ ಅದನ್ನು ಪರಿಹಾರ ಮಾಡುವಂಥ ನಿಟ್ಟಿನಲ್ಲಿ ನ್ಯಾಯಾಲಯದಲ್ಲಿ ಕೇಸ್ಗಳನ್ನ ಹಾಕುವಂಥ ಸಂದರ್ಭದಲ್ಲಿ ಉಚಿತವಾಗಿ ಕಾನೂನಿನ ನೆರವನ್ನು ಸಹ ಅವರು ಕೂಡ ಕೊಡ್ಬೋದು. ಬಹುಶಃ ನಾನು ಅವರಲ್ಲಿ ಈ ವೇದಿಕೆ ಮೂಲಕ ನಿಮ್ಮೆಲ್ಲ ಈ ಬಾಂಧವರ ಮೂಲಕ ರಿಕ್ವೆಸ್ಟ್ ಮಾಡೋದೇನು ಅಂತ ಹೇಳಿದ್ರೆ, ಪ್ರೋಬೋನೋ ಸರ್ವಿಸ್ ಕೌನ್ಸಿಲ್ ಆಗಿ ಅವರು ಕೂಡ ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ತಮ್ಮ ಹೆಸರನ್ನು ಸೇರಿಸ್ಕೊಳ್ಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ MH ಅವರಿಗೆ. ಕಾರಣ ಇಷ್ಟೇ, ಕಾನೂನಿನ ನೆರವು ಅನ್ನುವಂಥದ್ದು ಒಂದು ಅಥವಾ ಎರಡು ಸಮಸ್ಯೆಗಳಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಶೇಕಡ ಒಂದು 80 ಜನ ಈ ದಿನ ಇವತ್ತಿಗೆ ನ್ಯಾಯಾಲಯಕ್ಕೆ ಯಾರು ಬರ್ತಾನೆ ಇಲ್ಲ. ಶೇಕಡ 20 ಜನ ಮಾತ್ರ ಬರ್ತಾ ಇರುವಂಥದ್ದು. ಕಾರಣ ನೀವೇ ಯೋಚನೆ ಮಾಡ್ಬೋದಲ್ವಾ? ಆದರೆ ನಾನು ಈಗ ಅದ್ರ ಬಗ್ಗೆ ಮಾತನಾಡಿದ್ರೆ ನಮ್ಮ ಸೀನಿಯರ್ ಕೌನ್ಸಿಲರು ಯೋಚನೆ ಮಾಡ್ತಿರ್ತಾರೆ, ಸಾಹೇಬರು ಬಂದರು ಎಲ್ಲ ಬಿಡಿಸಿ ಬಿಡಿಸಿ ಹೇಳ್ತಾ ಇರ್ತಾರೆ. ಸಹಜವಾಗಿ ಒಬ್ಬರು ವಕೀಲರ ಹತ್ರ ಹೋಗ್ಬೇಕು ಅಂದ್ರೆ ನಿಮ್ಮ ಮನಸ್ಸಲ್ಲಿ ಏನ್ ಬರುತ್ತೆ? ಮೊದಲನೇ ಪ್ರಶ್ನೆ ಹೇಳಿ ಸರ್, ಇದ್ದಾರೆ ಇರಲಿ ನೀವು. ಸಹಜವಾಗಿ ಒಬ್ರು ವಕೀಲರ ಹತ್ರ ಹೋಗ್ಬೇಕು ಅಂದ್ರೆ ಮನಸ್ಸಲ್ಲಿ ಮೊದಲನೇ ಪ್ರಶ್ನೆ ಬರುವಂಥದ್ದೇನು? ಅವ್ರ ಮುಂದೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ಎಷ್ಟು ಫೀಸ್ ಚಾರ್ಜ್ ಮಾಡ್ತಾರಪ್ಪ ಗೊತ್ತಿಲ್ಲ ಅಂತ ಹೇಳಲ್ವಾ? ಅಲ್ವಾ? ಫೀಸ್ ಎಷ್ಟು ತಗೊಳ್ತಾರೋ ಗೊತ್ತಿಲ್ಲ. ಯಾಕೆಂದ್ರೆ ಡಿಫ್ರೆಂಟ್ ಕೇಸಸ್ಗೆ ಡಿಫ್ರೆಂಟ್ ಟೈಪ್ ಆಫ್ ಅವ್ರದ್ದೇನೋ ಸ್ಟ್ರಕ್ಚರ್ ಆಫ್ ಫೀಸ್ ಇರುತ್ತೆ, ಅದನ್ನು ಚಾರ್ಜ್ ಮಾಡ್ತಾರೆ. ಇವರಂತಲ್ಲ, ವಕೀಲರು ಟೋಟಲ್ ಆಗಿ. ಹಾಗಾದಾಗ ನಿಮ್ಗೇನು ಅನ್ಸುತ್ತೆ, ಇಷ್ಟು ಫೀಸನ್ನು ನಾನು ಕೊಡ್ಲಿಕ್ಕೆ ಆಗ್ತದಾ?
ಅವಾಗ ಏನಾಯಿತು? ನೀವೇನು ಯೋಚನೆ ಮಾಡ್ತೀರಿ? ಫೀಸ್ ಕೊಡೋಕ್ಕಾಗೋದಿಲ್ಲ. ಈಗ ಉದಾಹರಣೆಗೆ ಇಲ್ಲಿ ಯಾವುದೋ ಒಂದು ಕಡೆ ಮನೆ ಕಟ್ತಾ ಇರ್ತಾರೆ, ನಿಮ್ಮ ಪಕ್ಕದೇ ಅವ್ರು ನೋಡ್ತಾರೆ, ಇವರು ಯಾರೋ ನನ್ನ ಒಳ್ಳೆಯವರಿದ್ದಾರೆ, ಯಾರು ಪ್ರಶ್ನೆ ಮಾಡಲ್ಲ, ಹಂಗಾಗಿ ಎರಡು ಇಟ್ಟಿಗೆ ಪಕ್ಕದಲ್ಲಿ ಇಟ್ಟು ಜೋಡಿಸ್ಬಿಟ್ಟು ನಾವು ಮನೆ ಕಟ್ಟಿದ್ರೆ ನಮ್ಮ ಬಾತ್ರೂಮ್ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ ಅಂತ ಅವ್ರೇನು ಮಾಡ್ತಾರೆ, ಎರಡು ಇಟ್ಟಿಗೆ ಪಕ್ಕದಲ್ಲಿರ್ತಾರೆ. ಮೊದಲು ಹೋಗಿ ನೀವು ಕೇಳ್ತೀರ, ಬೇಡಪ್ಪ ಇಡಬೇಡ ಅಂತ. ಏ ಇಲ್ಲ ರೀ, ಇದು ನಮ್ಮದೇ ಜಾಗ, ಹಂಗಾಗಿ ನಾನು ಇಡ್ತಾ ಇದ್ದೀನಿ, ಅದು ಕೇಳಲಿಕ್ಕೆ ನಿಮ್ಗೆ ಅಧಿಕಾರ ಇಲ್ಲ, ಕಟ್ಕೊಳ್ಳಿಕ್ಕೆ ನಿಮ್ಗೆ ಅಧಿಕಾರ ಇದೆ ಅಂತ. ಈ ಗೋಡೆ ಒಂದು 3 ಅಡಿ ಬಂತು, ಆಗಲೂ ಹೋಗಿ ಹೇಳಿದ್ರಿ. 4 ಅಡಿ ಹೋಯ್ತು, ಆಗಲೂ ಹೇಳಿದ್ರಿ. 5 ಅಡಿ ಹೋಯ್ತು, ಆಗಲೂ ಹೇಳಿದ್ರಿ, ಅವರು ತೆಗಿಲಿಲ್ಲ. ಆಗ ಸಹಜವಾಗಿ ನೀವೇನು ಯೋಚನೆ ಮಾಡ್ತೀರಿ? ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡ್ತೀರಿ. ಅವ್ರು ಏನು ಹೇಳ್ತಾರೆ ಅಲ್ಲಿ ಪೊಲೀಸ್ನವರು, ಇದು ಸಿವಿಲ್ ನೇಚರು, ಹಂಗಾಗಿ ನಾವು ಇದನ್ನು ಅವ್ರು ಪ್ರಶ್ನೆ ಮಾಡೋಕ್ಕೆ ಬರಲ್ಲ, ನೀವು ವಕೀಲರ ಬಗ್ಗೆ ಅಥವಾ ಸಿವಿಲ್ ಕೇಸು ದಾವೆಯನ್ನು ಹಾಕುವಂಥದ್ದು ಅಂತೇಳಿ ನಿಮ್ಗೊಂದು ಹಿಂಬರಹ ಕೊಟ್ಬಿಡ್ತಾರೆ. ಆಗ ಅವ್ರು ಏನು ಮಾಡಬೇಕು? ಅವ್ರಿಗೇನು ಬರುತ್ತೆ ಆಗ ತಲೆನಲ್ಲಿ? ವಕೀಲರ ಬಳಿ ಹೋಗಬೇಕು. ವಕೀಲರ ಬಳಿ ಹೋದಾಗ ಸಹಜವಾಗಿ ಏನು ಹೇಳ್ತಾರೆ? ಒಂದು ಫೀಸ್ ಕೊಡ್ಬೇಕಲ್ಲಪ್ಪ, ಹಾಗೆ ಈತ ಮನೆನೂ ಕಟ್ಟಿಲ್ಲ, ಖಾಲಿ ಜಾಗ ಇದೆ, ಮನೆ ಕಟ್ಟಲಿಕ್ಕೆ ಇನ್ನೂ ಆತನ ಹತ್ರ ಅಷ್ಟು ಹಣ ಇಲ್ಲ. ಇಂಥ ಸಂದರ್ಭದಲ್ಲಿ ಅವ್ರು ಏನು ಯೋಚನೆ ಮಾಡ್ತಾರೆ? ಅಯ್ಯೋ ಕಟ್ಕೊಳ್ಳಿ ಬಿಡಪ್ಪ, ಯಾಕಂದ್ರೆ ನನಗೆ ಹೋಗಿ ಅವ್ರ ಜೊತೆ ಹೋರಾಟ ಮಾಡಲಿಕ್ಕೆ ಅವಕಾಶ ಇಲ್ಲ. ಯಾಕೆ? ಹಣದ ಒಂದು ಅಭಾವ, ಕೊರತೆ. ಈ ಕೊರತೆಯಿಂದ.